ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಅಧಿಕ ಬರುವಂಥದ್ದೇನು ಇಲ್ಲಿ ನಗರಸಭೆ ಅಂತ ನಗರಸಭೆ ನಡೆಸಬೇಕಂದ್ರೆ ಫಸ್ಟ್ ನಮ್ಮ ನಗರಸಭೆ ದೃಢವಾಗಿರಬೇಕು ಅಂದ್ರೆ ನಗರಸಭೆಗೆ ಆದಿಕನ ಹೆಚ್ಚಿಸಬೇಕು. ಅಲ್ಲಿ ದಳ್ಳಾಳಿಗಳು ಎತ್ಕೊಂಡು ಹೋಗ್ತಾರ, ಯಾರು ಬ್ರೋಕರ್ ಎತ್ಕೊಂಡು ಹೋಗ್ತಾರ, ಯಾರು ಅಧಿಕಾರಿ, ಇದಕ್ಕೆ ಹೊಣೆ ಯಾರು? ನಮ್ಮಲ್ಲಿ ಸುಮ್ಮನೆ ಟಪಾಲಲ್ಲಿ ಇಸ್ಕೊಂಡು ಅಕ್ಲಮೆಂಟ್ ಕಳಿಸ್ತಾರೆ. 70 ದಿನ ಆಗಲಿ, ಒಂದು 3 ತಿಂಗಳ ವರ್ಷ ಆಗಲಿ ಅಲ್ಲೇ ಬಿದ್ದಿದೆ. ಎಕ್ಸ್ಪೆಷಲ್ ನಮ್ಮ ನಗರಸಭೆ ಎಲ್ಲ ಆಗಿ ನೋಡಿರ್ತೀರ, ನಾವು ಸಕಾಲ ಕೌಂಟರ್ ನೋಡಿದ್ದೀರಾ ನೀವು, ಅದಷ್ಟು ದಿನ ಬರ್ತೀರಾ.
ನಗರಸಭೆಯಲ್ಲಿ ಸಕಾಲ ಅರ್ಜಿಗಳ ವಿಲೇವಾರಿ ತುಂಬಾ ವಿಳಂಬ, ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ, ಕಡತಗಳೇ ಮಾಯಾ ಎಂಬ ಹೇಳಿಕೆ. ಪೌರಾಯುಕ್ತರ ವಿರುದ್ಧ ತಿರುಗಿ ಬಿದ್ದ ನಗರಸಭೆ ಸದಸ್ಯ ನರಸಿಂಹಮೂರ್ತಿ. ಚಿಕ್ಕಬಳ್ಳಾಪುರ ನಗರಸಭೆ ಈಗ ಅಕ್ಷರಶಃ ನರಕ ಸಭೆಯಾಗಿ ಮಾರ್ಪಟ್ಟಿದೆ ಎನಿಸುತ್ತದೆ. ಒಂದು ಕಡೆ ಆಡಳಿತ ಪಕ್ಷದವರು ತೃಪ್ತಿಯಾಗಿಲ್ಲ, ಮತ್ತೊಂದು ವಿರೋಧ ಪಕ್ಷದ ಸದಸ್ಯರ ಕೆಲಸಗಳೂ ಆಗುತ್ತಿಲ್ಲ. ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಹೇಳೋರಿಲ್ಲ, ಕೇಳೋರಿಲ್ಲ. ಸಕಾಲ ಅರ್ಜಿಗಳಿಗೆ ಉತ್ತರಗಳಿರಲಿ, ಕಡತಗಳೇ ಮಾಯವಾಗಿ ಬಿಟ್ಟಿವೆ ಅನ್ನೋ ಹೇಳಿಕೆಗಳನ್ನು ಅಧಿಕಾರಿಗಳೇ ನೀಡುತ್ತಿದ್ದಾರೆ. ಇವರ ವಿರುದ್ಧ ಕ್ರಮ ಜರುಗಿಸಬೇಕು. ಜಿಲ್ಲಾಡಳಿತ ಕೂಡಲೇ ಈ ಕಡೆ ಗಮನ ಹರಿಸಿ ಸಾರ್ವಜನಿಕರ ಕೆಲಸಗಳು ನಡೆಯುವಂತೆ ನೋಡಿಕೊಳ್ಳಬೇಕು. ಎಲ್ಲ ಅಧಿಕಾರಿಗಳ ವಿರುದ್ಧ ದೂರು ದಾಖಲಿಸುವ ದಿನಗಳು ದೂರವಿಲ್ಲ ಎಂದು ನಗರಸಭಾ ಸದಸ್ಯ ನರಸಿಂಹಮೂರ್ತಿ ಆಕ್ರೋಶ ಹೊರಹಾಕಿದ್ದಾರೆ.
ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ. ಪೊಲೀಸ್ ಕಂಪ್ಲೇಂಟ್ ನಾನು ಎ ಸಿ ಅವ್ರಿಗೂ ಹೇಳಿದ್ದೀನಿ, ಎ ಸಿ ಅವರು ಹೇಳಿದ್ದಾರೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಅನ್ಸಿನಿ. ಯಾಕೆ ಪಾಪ ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರು ಬಂದಿದ ತಕ್ಷಣ ನಾನು ಕಂಪ್ಲೇಂಟ್ ಕೊಡಿಸ್ತೀನಿ ಸರ್. ಎಲ್ಲ ಈ ಸಾರ್ವಜನಿಕ ನಿಮ್ಮ ಮುಖಾಂತರ ತಿಳ್ಕೊಂಡ್ರೆ ಈ ಥರ ಒಂದಲ್ಲ, ಇದು ನೂರಾರು ಜನರು ಈ ಥರ ಅಲಿತಾ ಇದ್ದಾರೆ ಪ್ರತಿದಿನ ಅಲ್ಲಿಗೆ. ಅವ್ರ ಅರ್ಜಿಗಳು ನಮ್ಗೆ ಕಡಿತಗಳಿಲ್ಲ ಕಡಿತಗಳಿಲ್ಲ ಅಂತ. ಯಾಕೆ ಕಡಿತಗಳಿಲ್ಲ? ಯಾರು ಎತ್ಕೊಂಡು ಹೋಗ್ತಾರೆ? ಅಲ್ಲಿ ಕಂಡ್ರಿದಾರ? ಮತ್ತೆ ಯಾರಿಲ್ಲ ಬರೋ ಅಲ್ಲಿ ದಳ್ಳಾಳಿಗಳು ಎತ್ಕೊಂಡು ಹೋಗ್ತಾರ? ಯಾರು ಬ್ರೋಕರ್ ಎತ್ಕೊಂಡು ಹೋಗ್ತಾರ? ಯಾರು ಅಧಿಕಾರಿ? ಇದಕ್ಕೆ ಹೊಣೆ ಯಾರು? ಇದು ಒಪ್ಕೊಳಕ್ಕೆ ಯಾರು ಸಹ ಅಲ್ಲಿ ಯಾರು ಒಪ್ಕೊಂತಾನೆ ಇಲ್ಲ ನಮ್ಮ ಅಧಿಕಾರಿಗಳು. ಅದಕ್ಕೋಸ್ಕರ ಜಿಲ್ಲಾಡಳಿತಕ್ಕೂ ನಿಮ್ಮ ಮುಖಾಂತರ ಮಾಡ್ತಾ ಇದ್ದೀನಿ, ಇದ್ರ ಬಗ್ಗೆ ಕಠಿಣವಾಗಿ ಕ್ರಮ ಕೈಗೊಳ್ಳಬೇಕು. ಇನ್ನೊಂದು ಪೇಪರ್ಲೆಸ್ ಏನು ನಮ್ಮ ಸರ್ಕಾರ ಏನು ಆದೇಶ ನೀಡಿದೆ, ಈ ಸ್ವರೂಪದ ಇವಾಗ ಎಲ್ಲ ನೀವು DC office, taluk office ನೋಡಿದ್ದೀರಿ, ಯಾವುದೇ ಖಾತೆಗಳಾಕಿ ವಿತೌಟ್ ನಿಮಗೆ ಬರೀ ನೇರವಾಗಿ ಸಿಸ್ಟಮ್ ಅಲ್ಲೇ ಎಂಟ್ರಿ ಮಾಡ್ಕೊಂತಾರೆ. ನೀವು ಅಲ್ಲೇ ಏನಾದ್ರು ದಾಖಲೆಗಳಿಲ್ಲ ಅಂತ ಅಲ್ಲೇ ರಿಜೆಕ್ಟ್ ಮಾಡಿ ಅಲ್ಲೇ ಕಳಿಸ್ತಾರೆ. ನಮ್ಮಲ್ಲಿ ಸುಮ್ಮನೆ ಟಪಾಲಲ್ಲಿ ಇಸ್ಕೊಂಡು ಡಾಕ್ಯುಮೆಂಟ್ ಕಳಿಸ್ತಾರೆ. 70 ದಿನ ಆಗಲಿ, ಒಂದು 3 ತಿಂಗಳ ವರ್ಷ ಆಗಲಿ ಅಲ್ಲೇ ಬಿದ್ದಿರುತ್ತೆ. ಸುತ್ತು ಸುತ್ತು ಅವ್ರಿಗೆ ಯಾರೋ ಅವ್ರ ಕಷ್ಟ ಅವಶ್ಯಕತೆ ಇದ್ದಾರೆ, ಅವ್ರು ಅದ್ರ ಹಿಂದೆನೇ ಬಿದ್ದು ಅಧಿಕಾರಿ ಅಧಿಕಾರಿ ಟೇಬಲ್ಗೆಲ್ಲ ಒಂದು 1000 ಸಲ ಸುತ್ತ ಮೇಲೆ ಅದು ಒಂದು ಹಂತಕ್ಕೆ ಬಂದು ನಿಂತ್ಕೊಳ್ಳೋದು. ಯಾಕೆ ಸಿಸ್ಟಮ್ ಯಾಕೆ ಜನಕ್ಕೆ ಇನ್ನ ಯಾವಾಗ ನಾವು ಇನ್ನ ಇದನ್ನ ಜನರಿಗೆ ಯಾವ ಈ ತರ ನಡೀತಾ ಇದ್ರೆ ಜನರಿಗೆ ಇನ್ನು ಯಾವಾಗ ನಾವು ನ್ಯಾಯ ಒದಗಿಸ್ತೀವಿ? ಸಕಾಲಕ್ಕೆ ಯಾವ ಕಾಲಕ್ಕೆ ಯಾವ ಸಕಾಲ ಅಂದ್ರೆ ಏನು? ಎಕ್ಸ್ಪೆಷಲ್ ನಮ್ಮ ನಗರಸಭೆ ಎಲ್ಲ ಆಗಿ ನೋಡಿರ್ತೀರ, ನಾವು ಸಕಾಲ ಕೌಂಟರ್ ನೋಡಿದ್ದೀರಾ ನೀವು, ಅದಷ್ಟು ದಿನ ಬರ್ತೀರಾ. ಒಂದು ಸಕಾಲ ಕೌಂಟರ್ ಓಪನ್ ಮಾಡೋಕ್ಕೆ ನಮ್ಮ ನಗರಸಭೆಯಲ್ಲಿ ಇವತ್ತು ಅಷ್ಟು ವರ್ಷಗಳಿಂದ ಬೇಡಿಕೆ ಇಟ್ಟು ಯಾರು ಓಪನ್ ಮಾಡ್ತಾ ಇಲ್ಲ. ಅಧಿಕಾರಿಗಳಿಗೆ ಅದು ಏನು ಒತ್ತಡನೋ ಅದರಿಂದ ಯಾಕಂತ ಗೊತ್ತಾಗ್ತಾ ಇಲ್ಲ.
ನಾವು ಕೇಳಿದಾಗೆಲ್ಲ ಬೇಜವಾಬ್ದಾರಿ ಹೇಳಿಕೆ ಕೊಟ್ಕೊಂತ ಇದ್ದಾರೆ. ನೀವು ನೋಡ್ಬೋದು, ನಗರಸಭೆಯಲ್ಲಿ ಕಸದ ಮೂಲೆಗಳು ಬಿದ್ದಿರುತ್ತೆ. ಎಲ್ಲ ನೀವು ಎಲ್ಲ ಆಸ್ತಿಗಳು ಕಡತಗಳು ಅವರೆಲ್ಲ ಪಾಪ ನಾವು ನಮ್ಮ ನಮ್ಮ ಮನೆಗಳಲ್ಲಿ ಒಂದು ಸೊತ್ತಿನ ಆಸ್ತಿ ಅಂದ್ರೆ ನಾವು ಎಷ್ಟೋ ಜೋಪಾನವಾಗಿ ನೋಡ್ಕೊಂತೀವಿ. ಅಂತ ಆಸ್ತಿನ ಎತ್ಕೊಂಡ್ ಬಂದು ಇಲ್ಲಿ ಬೀದಿಯಲ್ಲಿ ಸುದ್ದಿರುತ್ತೆ, ಬೀದಿಯಲ್ಲಿ ಕಸ ಸುರಿಯೋಂಗೆ ಸುದ್ದಿರ್ತಾರೆ ನಮ್ಮ ನಗರಸಭೆಯಲ್ಲಿ. ಇದ್ರ ಬಗ್ಗೆ ಯಾರು ಕಣ್ಣೇ ಕಾಣಿಸ್ತಾರೆ. ಅಧಿಕಾರಿಗಳು ನಮ್ದೇನು ಇಲ್ಲ ಅಂತ ಓಡಾಡ್ಕೊಂಡಿದ್ದಾರೆ. ಇದನ್ನ ಆಡಳಿತ ನಡೆಸೋರು ಅಷ್ಟೇ, ಅದು ಬೇಜವಾಬ್ದಾರಿಯಾಗಿದ್ದಾರೆ. ಅವ್ರಿಗೆ ಇನ್ನು ಅದ್ರ ಮೇಲೆ ಪರಿಜ್ಞಾನನೇ ಇಲ್ಲ. ಅವ್ರು ಏನ್ ಮಾಡ್ತಾ ಇದಾರೆ, ಅವ್ನ ಏನ್ ನಡೆಯಲ್ಲ, ಬೇರೆ ಅವ್ರು ಉದಾಸೀನವಾದ ಹೇಳಿಕೆಗಳು ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ದಿನ ಅಂತ ಉದಾಸೀನ ಹೇಳ್ಕೊಂಡು ಕೊಡ್ತೀರಾ? ಅದು ಯಾರು ಜನರಿಗೆ ಯಾವ ತರ ನ್ಯಾಯ ಕೊಡಿಸ್ತಾ ಇದ್ದಾರೆ? ಅಭಿವೃದ್ಧಿ ಅಭಿವೃದ್ಧಿ ಅಂದ್ರೆ ಫಸ್ಟಿಗೆ ಸರ್ವಿಸ್. ನಾವೇನೋ ನಗರಸಭೆಯಲ್ಲಿ ಅವ್ರು ಕಟ್ಟುವಂತ ದುಡ್ಡಲ್ಲಿ ಏನೇ ಅವ್ರನ್ನ ಕಟ್ತಾರೆ, ಟ್ಯಾಕ್ಸ್ ನಮಗೆ ತೆರಿಗೆ ರೂಪದಲ್ಲಿ ಕಟ್ತಾ ಇದ್ದಾರೆ ಅಂತ ತೆರಿಗೆ ನಾವು ಅಭಿವೃದ್ಧಿನೇ ಮಾಡಬೇಕು. ನಮ್ಮ ನಗರಸಭೆ ಅಧಿಕಾರಿಗಳು ಸಂಬಳನೂ ಕೊಡ್ತಾ ಅದೇ ಆಗಿದೆ. ಅವ್ರ ಹತ್ರ ಅವ್ರು ಕೊಡೋ ಜನರು ಕೊಡುವಂತ ದುಡ್ಡು ಅವ್ರ ತೆರಿಗೆ ಕೊಟ್ಟು ಅವ್ರ ಆಸ್ತಿಗಳಿಗೆ ಅವರೇ ಅವರೇ ಪಾಪ ಕಾವಲಿರ್ಬೇಕು ಅಂದ್ರೆ ಯಾವ ತರ? ಅವರ ಆಸ್ತಿಗಳ ಕಡಿತಗಳನ್ನು ಕಾಪಾಡ್ಕೊಂತದ್ದು ಜವಾಬ್ದಾರಿ ನಮ್ಮ ನಗರಸಭೆ ಅಧಿಕಾರಿಗಳು, ನಮ್ಮ ನಗರಸಭೆ ನಮಗೆ ಬರೆಯುವಂತ ಅಧಿಕಾರ.
ಚಿಕ್ಕಬಳ್ಳಾಪುರ ನಗರಸಭೆಗೆ ಈಗ ಲಂಗು ಲಗಾಮಿಲ್ಲದಂತಾಗಿದೆ. ಹೇಳೋರು ಕೇಳೋರು ಯಾರೂ ಇಲ್ಲದಂತಾಗಿದೆ. ಆಡಳಿತ ಮಂಡಳಿಯ ಹಿಡಿತವೂ ಇಲ್ಲ, ಆ ಕಡೆ ಸರ್ಕಾರದ ಹಿಡಿತವೂ ಇಲ್ಲದಂತಾಗಿದೆ. 3 ದಿನಗಳ ಮಾಜಿ ಅಧ್ಯಕ್ಷರು ಆನಂದ ಬಾಬು ರೆಡ್ಡಿ ತಮ್ಮ ಸ್ವಪಕ್ಷದ ಅಧ್ಯಕ್ಷರ ವಿರುದ್ಧವೇ ಸುದ್ದಿಗೋಷ್ಠಿ ನಡೆಸಿ ನಗರಸಭೆ ಆಡಳಿತದ ವೈಖರಿಯ ಬಗ್ಗೆ ಬೆತ್ತಲು ಮಾಡಿದರು. ಇಂದು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ವಿರೋಧ ಪಕ್ಷದ ನಗರಸಭಾ ಸದಸ್ಯ ನರಸಿಂಹಮೂರ್ತಿ ಮಾತನಾಡಿ, ಸಕಾಲದಲ್ಲಿ ಅರ್ಜಿ ಹಾಕಿದರೆ 7 ದಿನಗಳೊಳಗೆ ಮಾಹಿತಿ ನೀಡಬೇಕು, ಜನರ ಕೆಲಸವಾಗಬೇಕು. ಆದರೆ 70 ದಿನಗಳಾದರೂ ಉತ್ತರವೇ ಇಲ್ಲ. ಒತ್ತಡ ಹಾಕಿ ಕೇಳಿದರೆ ಕಡತಗಳೇ ಇಲ್ಲ ಎಂಬ ಉತ್ತರ ಕೊಡುತ್ತಿದ್ದಾರೆ. ಅಧಿಕಾರಿಗಳ ದರ್ಪ ಹೆಚ್ಚಾಗಿದೆ. ಆ ಕಡೆ ಅಧ್ಯಕ್ಷರ ಭಯವೂ ಇಲ್ಲ, ಈ ಕಡೆ ಶಾಸಕರ ಭಯವೂ ಇಲ್ಲದಂತಾಗಿದೆ. ನಗರದಾದ್ಯಂತ ಕಸದ ರಾಶಿಗಳು ರಾರಾಜಿಸುತ್ತಿವೆ. ಕಚೇರಿಯಲ್ಲಿ ಫೈಲುಗಳು ಕಸದ ಮಾದರಿ ಎಲ್ಲೆಂದರಲ್ಲಿ ಎಸೆದು ಬಿಟ್ಟಿದ್ದಾರೆ. ಜನರ ಕಂದಾಯ ಕಟ್ಟೋಕೆ ಸಾಲುಗಟ್ಟಿ ನಿಲ್ಲಬೇಕಿದೆ. ಮೊದಲು ಮನೆ ಮನೆಗೆ ಹೋಗಿ ಕಂದಾಯ ವಸೂಲಿ ಮಾಡುತ್ತಿದ್ದರು. ಅಂಗಡಿಗಳು ಹರಾಜಾಕಿ 2 ತಿಂಗಳಾದರೂ ಅಂಗಡಿಗಳ ತೆರವು ಮಾಡಿಸಿಕೊಟ್ಟಿಲ್ಲ. ಕೇಳಿದರೆ ಕೋರ್ಟ್ ಮುಖ ತೋರಿಸುತ್ತಾರೆ. ಯಾವುದೋ ಒಂದು ಸಣ್ಣ ಕೇಸ್ ಇವರಿಗೆ ಕಾರಣವಾಗಿ ಬಿಟ್ಟಿದೆ. ನಗರಸಭೆ ಬರಬೇಕಾದರೆ ಆದಾಯವನ್ನು ಕಟ್ಟುನಿಟ್ಟಾಗಿ ವಸೂಲಿ ಮಾಡುತ್ತಿಲ್ಲ. ರಸ್ತೆಗಳ ಕೊಚ್ಚೆ ಗುಂಡಿಗಳಾಗಿವೆ. ಕುಡಿಯುವ ನೀರಿನ ಸಮಸ್ಯೆಯಾಗಿದೆ. ರೆಡಿಯಾಗಿರೋ 700ಕ್ಕೂ ಹೆಚ್ಚು ಬಿ ಖಾತಾಗಳು ಧೂಳು ಹಿಡಿಯುತ್ತಿವೆ ಎಂದು ಆಕ್ರೋಶ ಹೊರಹಾಕಿದರು ನರಸಿಂಹಮೂರ್ತಿ.
ನೀವು ಅಲ್ಲಿ ಅವ್ರು ನಿಂತ್ಕೊಂಡು ಅದನ್ನ ನೋಡಿ ಕ್ಯೂ ಅಲ್ಲಿ ನಿಂತ್ಕೊಬೇಕು ಅವ್ರು ಕಟ್ಕೊಬೇಕಂದ್ರೆ. ಆಕ್ಚುಲಿ ನಮ್ಮಲ್ಲಿ ಕರವಸೂಲಿಗಾರರು ಅಂತಾರೆ ಒಂದು 5-6 ಜನ ಇದ್ದಾರೆ. ನಮ್ಮಲ್ಲಿ ಫಸ್ಟ್ ಎಲ್ಲ ನೋಡ್ತಾ ಇದ್ರೆ ನಮ್ಮ ಮನೆ ಮನೆಗೆ ಹೋಗಿ ವಸೂಲಿ ಮಾಡ್ತಾ ಇದ್ರು, ಕಾಸು ದುಡ್ಡು ವಸೂಲಿ ಮಾಡೋದು. ಇವಾಗ ಅದು ಬೇಜವಾಬ್ದಾರಿ. ಆ ಬಗ್ಗೆ ನಮ್ಮಲ್ಲ ಇರುವಂಥ 6 ವಾರ ಅವರಿಗೆ ಆ ಪರಿಜ್ಞಾನ ಏನಿಲ್ಲ ಅಂತ ಕಾಣಿಸ್ತಾ ಇದೆ. ಅವ್ರು ಆರಾಮಾಗಿ ಫ್ಯಾನ್ ಕೆಳಗೆ ಕುತ್ಕೊಂಡು ಟೈಮ್ ಪಾಸ್ ಮಾಡಿ ಬೆಳಿಗ್ಗೆ ಆಯ್ತಾ ಸಾಯಂಕಾಲ ಆಯ್ತಾ ಅಂತ ನೋಡೋದು ಹೋಗ್ತಾ ಇದ್ದಾರೆ. ಆಸ್ತಿ ಯಾವುದು ಅಧಿಕ ಬರುವಂಥದ್ದೇನು ಇಲ್ಲಿ ನಗರಸಭೆ ಅಂತ ನಗರಸಭೆ ನಡೆಸಬೇಕಂದ್ರೆ ಫಸ್ಟ್ ನಮ್ಮ ನಗರಸಭೆ ದೃಢವಾಗಿರಬೇಕು ಅಂದ್ರೆ ನಗರಸಭೆಗೆ ಆಧಿಕನ ಹೆಚ್ಚಿಸಬೇಕು ಅಂತ ಎಷ್ಟೇ ಹೋರಾಟಗಳು ಮಾಡಿ, ನೀವು ಒಂದು ಉದಾಹರಣೆಗೆ ಹೇಳ್ತೀನಿ, ನೀವೆಲ್ಲ ನೋಡಿದ್ದೀರಾ ಈ ಅಂಗಡಿ ಹರಾಜುಗಳು. ಅಂಗಡಿ ಹರಾಜು ಪ್ರಕ್ರಿಯೆ ನಡೆದು ಸುಮಾರು ಒಂದು ಎಷ್ಟು ಒಂದೆರಡು ಒಂದು ಐದಾರು ನಾಲ್ಕೈದು ತಿಂಗಳಾಗಿರುತ್ತೆ. ಆ ಹರಾಜು ಪ್ರಕ್ರಿಯೆ ನಡೆಸೋಕ್ಕೆ ಪಾಪ ನಮ್ಮ ಅಧ್ಯಕ್ಷರೆಲ್ಲ ತುಂಬಾ ಏನು ಅದನ್ನೆಲ್ಲ ಫುಲ್ ಅದೇನಂತಾರೆ ಸ್ಟೇಟ್ ಕೊಡೋದಂತಾರ, ಸ್ಟೇಟ್ ಅವ್ರು ಸುಮ್ಮನೆ ಬೇರೆ ತಗೊಳ್ಳೋ ಅದಕ್ಕೆ ಲಕ್ಷಾಂತರ ರೂಪಾಯಿ ಅದನ್ನ ಬರೀ ಹರಾಜು ಪ್ರಕ್ರಿಯೆ ಮಾಡೋದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ ಪ್ರಚಾರಕ್ಕೋಸ್ಕರ. ಆಮೇಲೆ ಅದನ್ನ ಪೆಂಡಾಲು ಗಿಂಡಾಲು ಮಾಡ್ಕೊಳೋದು. ಆದ್ರೆ ಇವತ್ತರೆಗೂ ಅದನ್ನು ಯಾವ ಹಂತಕ್ಕೆ ಬಂದಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅವ್ರು ಯಾವುದೋ ಒಂದು ಸಣ್ಣ ಪುಟ್ಟ ಕೇಸ್ ಹಾಕಿದ್ರೆ ಆ ಕೇಸ್ ನೆಪ ಹೇಳ್ಕೊಂಡು ಮತ್ತೆ ಅದನ್ನ ಅದೇ ರೀತಿ ಯಾವುದೇ ಬಾಡಿಗೆಗಳಿಲ್ಲ, ಯಾವುದೇ ಪ್ರೊಸೀಡಿಂಗ್ಸ್ ಇಲ್ಲ, ಅದನ್ನ ಅದೇ ತರ ಮುಂದ್ಕೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ಇದನ್ನು ಮತ್ತೆ ಯಾವ್ದು ನಿಮಗೆ ಗೊತ್ತಿರಬೇಕು, ದೊಡ್ಡ ದೊಡ್ಡ ಕೈವಾಡಗಳಿತ್ತು ಇದರಿಂದ. ಇದ್ರ ಇವಾಗ ಯಾವ ಕೈ ಯಾವ ಕೆಲಸ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಯಾವುದೋ ಒಂದು ಸಣ್ಣ ಕೋರ್ಟಿನ ಆದೇಶ ಅಂತ ಹೇಳಿ ಕೋರ್ಟಿನ ನೆಪ ಹೇಳ್ಕೊಂಡು ಮತ್ತೆ ತಿಂಗಳಾನುಗಟ್ಟಲೆ 1 ರೂಪಾಯಿ ಅಧಿಕ ಸುಮ್ಮನೆ ದೊಡ್ಡ ದೊಡ್ಡದಾಗಿ ಭಾಷಣ ಮಾಡಿಬಿಟ್ರು ನಮ್ಮ ಅಧ್ಯಕ್ಷ, ನಾವು ಬಂದ ಮೇಲೆ ಇಷ್ಟು ಕೋಟಿ ಅಧಿಕ ಮಾಡಿದೀವಿ ಅಂತ. ಅದಕ್ಕೆ ಅದು ನಾವು ಅಷ್ಟೊಂದು ನಾವು ಅವ್ರ ಹತ್ರ ಹೋರಾಟ ಮಾಡಿ ಹರಾಜು ಪ್ರಕ್ರಿಯೆ ಮಾಡಿದ ಮೇಲೆ ಅದ್ರ ಮೇಲೆ ಯಾರೂ ಮತ್ತೇನು ಅದನ್ನ ತುಕಾರಾಮ್ ಬಾಯಿ ಬಿತ್ತಲ್ಲ, ಅದ್ರ ಬಗ್ಗೆ ಯಾರು ಅದ್ರ ಬಗ್ಗೆ ಹೇಳಿಕೆ ಕೊಡ್ತಾರೆ. ಕೇವಲ ಒಂದೇ ಸಣ್ಣ ನೆಪ, ಕೋರ್ಟಿಗೆ ಹೋಗಿದ್ದೀವಿ, ಕೋರ್ಟಲ್ಲಿ ಅದು ನಮ್ಮ ಆಸ್ತಿನ ನಾವು ಕೋರ್ಟಲ್ಲಿ ಬೇರೆ ಬೇರೆ ಯಾರೋ ಒಂದು ಹಾಕಿದ್ರೆ ಅದನ್ನ ಎದುರಿಸೋದು, ನಮ್ಮ ಆಸ್ತಿನ ಬಾಡಿಗೆ ಬರ್ತಾ ಇಲ್ಲ ಸ್ವಾಮಿ ಅಂತ ಇವ್ರು ಎಂಡಾರ್ಸ್ಮೆಂಟ್ ಕೊಟ್ಟು ಇವರು ಅಪ್ಡೇಟ್ ಹಾಕೋದಕ್ಕೆ ಕೂಡ ಇವ್ರಿಗೆ ಪಾಪ ಇಷ್ಟನೇ ಇಲ್ಲ ಅನ್ನೋದು ಕಾಣಿಸುತ್ತೆ. ಯಾಕೆ ಈ ತರ ಮಾಡ್ತಾ ಇದ್ದಾರೆ? ನಗರಸಭೆ ಆಸ್ತಿಗೆ ಉಳ್ಸಕ್ ಹೋಗ್ತಾ ಇದಾರೆ ಇವರೆಲ್ಲ, ನಗರಸಭೆ ಬೇಜವಾಬ್ದಾರಿನ ಅಂತ ಏನ್ ಗೊತ್ತಾ? ಅಧಿಕಾರಿಗಳಿಗೂ ಬೇಜವಾಬ್ದಾರಿ, ಆಡಳಿತ ನಡೆಸೋರಿಗೂ ಬೇಜವಾಬ್ದಾರಿ ಇದ್ದೆ ಮುಂದೆ ನನ್ನ ನಗರಸಭೆ ಗತಿ ಏನು ಅನ್ನೋದೇ ಅನಿಸುತ್ತೆ. ಇದು ನನ್ನ ಉದ್ದೇಶ, ನನಗೆ ಇದೇ ಉದ್ದೇಶ, ನಂದೇನಿಲ್ಲ ಯಾವುದೇ ಇದಿಲ್ಲ. ನಾನು ನಗರಸಭೆ ಸದಸ್ಯನಾಗಿ ನನ್ನ ಕರ್ತವ್ಯ ಸಾರ್ವಜನಿಕರಿಗೆ ಒಂದೇ ನಾನು ಹೇಳ್ತಾ ಇರೋದು, ಯಾರೇ ಆಗಲಿ ಎಷ್ಟು ಜನ ಸುತ್ತಾ ಇದ್ದೀರಾ ನೀವು ಕಟ್ತಿರ್ಲಿಲ್ಲ ಕಟ್ತಿರ್ಲಿಲ್ಲ ಅಂತ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಯಾರೇ ಆಗಲಿ ಒಂದೆರಡು ಸತಿ ಕೇಳಿ, ಇಲ್ಲ ಅಂದ್ರೆ ನೇರವಾಗಿ ನೀವು ಪೊಲೀಸ್ ಠಾಣೆಗೆ ಕಂಪ್ಲೇಂಟೇ ಕೊಡಿ, ಯಾರಿಗೂ ಭಯ ಪಡುವಂಥ ಪರಿಸ್ಥಿತಿ ಇಲ್ಲ. ಯಾರ ಮೇಲೆ ನೇರವಾಗಿ ಅವ್ರವ್ರ ಕಡಿತ ಅಕ್ಲೈಮೆಂಟ್ ಇಟ್ಕೊಂಡು ನೇರವಾಗಿ ನಾನು ಹೇಳ್ತಾ ಇದ್ದೀನಿ ಮುಂದೆ, ನಾನು ಸದಾ ನಾನೇ ಇವಾಗ ಕೊಡಿಸ್ತಾ ಇದ್ದೀನಿ. ಮೊದಲೇ ಯಾರು ಇಷ್ಟು ದಿನ ಯಾವ್ದು ಕಂಪ್ಲೇಂಟ್ ಕೊಟ್ಟಿಲ್ಲ, ನಾನು ಕೊಡಿಸ್ತಾ ಇದ್ದೀನಿ ಪೊಲೀಸ್ ಕಂಪ್ಲೇಂಟ್. ಅದು ಯಾಕೆ ಕಳ್ತನ ಆಗ್ತಾ ಇದೆ, ಯಾರು ಕಳ್ತನ ಮಾಡ್ತಾ ಇದ್ದಾರೆ, ಇಲ್ಲ ಬೇಜವಾಬ್ದಾರಿನ ಅದು ಗೊತ್ತಾಗ್ಲಿ. ಈ ಮುಖಾಂತರ ಇದೇ ಸಾರ್ವಜನಿಕ ಯಾರೇ ಆಗಲಿ ಸುಮಾರು ಸುತ್ತಿ ಸುತ್ತಿ ನಾನು ಒಂದು ಇವತ್ತು ಬೆಳಿಗ್ಗೆ ನೋಡಿದೆ, ಯಾರಪ್ಪ ಒಂದು ವರ್ಷ ಆಗಿದೆ ಪಾಪ, ಅದ್ರ ಒಬ್ಬ ಪೇಪರ್ ಅಕ್ಲೈಮೆಂಟ್ ಇಟ್ಕೊಂಡು ಓಡಾಡ್ತಾ ಇದ್ದಾನೆ, ಆತನ ಫೈಲ್ ಎಲ್ಲಿದೆ ಅಂತ ಆತನಿಗೆ ಗೊತ್ತಿಲ್ಲ. ಯಾರು ಹೇಳೋದು ಅದಕ್ಕೆ ಹೇಳೋಂಥವ್ರೇ ಇಲ್ಲ ಅಲ್ಲಿ. ಇದೊಂದು ನಿಮ್ಮ ಮುಖಾಂತರ ಅವ್ರಿಗೆ ಕಣ್ಣಂಗೆ ತರಿಸಿ, ನಮ್ಮ ಜಿಲ್ಲಾಡಳಿತಕ್ಕೆ ಕಣ್ ತರಿಸಿ, ದಯವಿಟ್ಟು ನೀವಾದರೂ ಇದ್ರ ಬಗ್ಗೆ ನೀವು ಪ್ರಚಾರ ಮಾಡಿ ಅವ್ರ ಜಿಲ್ಲಾಡಳಿತಕ್ಕೆ ಕಣ್ ತರಿಸಬೇಕು ಅಂತ ನಿಮ್ಮ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಅವರೆಲ್ಲ ಯಾಕೆ ಕೂತ್ಕೊಳ್ತಾ ಇದ್ದಾರೆ, ಯಾಕೆ ಇಸ್ವಿ ಕೃತಿ ಆನ್ಲೈನ್.